Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ನಿಧಾನವಾಗಿ ಸರ್ವೆ ಕಾರ್ಯ ನಡೀತಾ ಇದೆ, ತುಂಬಾ ನಿಧಾನವಾಗಿ ನಡೀತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಒಟ್ಟು ನಲವತ್ತೈದರಷ್ಟು ಪ್ರಗತಿ ಕಂಡಿದೆ.
ಗೌರವಧನನೇ ಹೇಳ್ತಾ ಇರೋದು ನಾನು, ಕನ್ಫ್ಯೂಸ್ ಮಾಡ್ಕೋಬೇಡಿ.
ಇಲ್ಲ, ಮೊನ್ನೆ ಹತ್ತು ಸಾವಿರ ಬಿಡುಗಡೆ ಆಗಿತ್ತು, ಅದರದ್ದು ಅಡಿಷನ್ ಬರುತ್ತೆ ಹೇಳ್ತಾರೆ.
ಹದಿನೈದು ಸಾವಿರ ಬಿಡುಗಡೆ
ಆ
ಐದೈದು ಸಾವಿರ ಬಿಡು, ಮೊನ್ನೆ ಐದೈದು ಸಾವಿರ ಬಿಡುಗಡೆ ಆಗಿತ್ತು, ಅಡಿಷನ್ ಪ್ಲಸ್ ಅಂತ.
ಮೊನ್ನೆ ಐದೈದು ಸಾವಿರ ಬಿಡುಗಡೆ ಮಾಡಿದ್ರಿ.
ನೋಡಪ್ಪ, ಒಂದು ಐದು ಸಾವಿರ ರೂಪಾಯಿ ಲಂಸಮ್ ಹಾಕ್ಕೊಡ್ತೀವಿ, ಆಮೇಲೆ ನೂರು ರೂಪಾಯಿ ಪರ್ ಹೌಸ್ ಕೊಡ್ತೀವಿ.
ಪರ್ ಪರ್ ಹಾಂ, ಸೊ ಎವರೇಜ್ ಇಪ್ಪತ್ತು ಸಾವಿರ ಆಗ್ತದೆ.
ಅವರೇಜ್ ಇಪ್ಪತ್ತು ಸಾವಿರ ಸಿಗುತ್ತೆ. ನೂರು ರೂಪಾಯಿ ಅಂತಂದ್ರೆ ಎಷ್ಟಾಯ್ತು?
ನೂರ ಐವತ್ತು ಮನೆ ಸರ್.
ಹಾ, ನೂರ ಐವತ್ತು ಮನೆ,
ಹದಿನೈದು ಸಾವಿರ, ಐದು ಸಾವಿರ.
ಹದಿನೈದು ಸಾವಿರ ಪ್ಲಸ್ ಐದು ಸಾವಿರ. So by nineteenth of nineteenth ಒಳಗಡೆ ಸರ್ವೆ ಕಾರ್ಯ ಪೂರ್ಣ ಆಗ್ತದೆ. ಇವರ ಮನವಿನಲ್ಲಿ ನಾವು ಹತ್ತು ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹತ್ತು ದಿನ ದಸರಾ ರಜಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾವು ವರ್ಕಿಂಗ್ ಡೇಸ್ ಎಂಟು ದಿನ ಅಲ್ಲ, ಎಂಟು ದಿನ ಅಲ್ಲ, ಎಂಟು ದಿನಗಳು,
ಬಾಕಿ ಸಂಡೇ ಸ್ಯಾಟರ್ಡೆ ಸೇರಿಸಿ ಹತ್ತು ಹತ್ತು ದಿವಸ ಆಗ್ತದೆ ಸರ್.
ಸ್ಯಾಟರ್ಡೆ ಸಂಡೇ ಎಲ್ಲ ಸೇರ್ಕೋತವೆ.
ಹನ್ನೆರಡು ದಿವಸ ಆಗ್ತದೆ.
ಒಟ್ಟು ಹನ್ನೆರಡು ದಿನದಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗೀತದೆ. ಹಾ, ಮುಗೀತು. ಏನಾರ ಕೇಳಂಗಿದ್ರೆ ಕೇಳಿ.
ಆಮೇಲೆ ಏ ಒಂದ್ ನಿಮಿಷ, ಆಮೇಲೆ ಏನು ರಜಾ ನಾವು ಕೊಟ್ಟಿರ್ತೀವಲ್ಲ, ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಬಾರ್ದು ಅಂತ ನಮ್ಮ ಶಾಲಾ ಶಿಕ್ಷಕರ ಸಂಘದವರೇ ನಾವು ವಿದ್ಯಾರ್ಥಿಗಳಿಗೆ ಮುಂದೆ ವಿಶೇಷ ಬೋಧನಾ ಅವಧಿಯನ್ನ ನಡೆಸ್ತೇವೆ ಅಂತ ಅವರು ಕೂಡ ಅಫಿಷಿಯಲ್ ಆಗಿ ನಮಗೆ ರೈಟಿಂಗ್ ಅಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಹಾ, ಅದನ್ನು ಹೇಳ.
ಸೊ ಯಾರಿಗೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುದಿಲ್ಲ. ಈಗೇನ್ ನಾವು ರಜಾ ಅವ್ರಿಗೆ ಕೊಡ್ತಾ ಇದೀವಿ, ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೆ ಅದಕ್ಕೆ ಟೈಮ್ ಎಕ್ಸ್ಟೆನ್ಷನ್ ಅಲ್ಲಿ ಲೋಕಲ್ ಅವ್ರಿಗೆ ಬಿಟ್ಟು ಸ್ಪೆಷಲ್ ಕ್ಲಾಸ್ ತಗೊಂಡ್ಕೊಂಡು ಒಂದೊಂದು ಗಂಟೆ ಎಕ್ಸ್ಟೆನ್ಷನ್ ಮಾಡಿ ಆ ಲೋಕಲ್ಗೆ ನಾವು ಅದನ್ನ ಬಿಡ್ತೇವೆ.
ಸ್ಪೆಷಲ್ ಕ್ಲಾಸ್ ತಗತ್ತೆ ಮುಗಿಸ್ತಾರೆ.
ಸೊ ಆ ಪಾಠಗಳೇನಿದೆ, ಆ ಪಾಠ ಪ್ರವಚನಗಳನ್ನ ಯಾವ ಕಾರಣಕ್ಕೂ ತೊಂದರೆ ಆಗದೆ ರೀತಿಲಿ ನಾವು ನೋಡ್ಕೊಳ್ತೇವೆ.
ಸರ್, ಈಗ ಕೆಲವು ಕಡೆ ನೈಂಟಿ ಸೆವೆನ್ ಪರ್ಸೆಂಟ್ ಮುಗಿದೋಗಿದೆ, ಆದ್ರೂ ಹನ್ನೆರಡು ದಿನ ಯಾಕೆ ರಜಾ ಬೇಕು ಸರ್ ಕೊಪ್ಪಳದಲ್ಲೆಲ್ಲ?
ಅಂತ ಕಡೆಗಳಲ್ಲಿ ಏನ್ ಮಾಡ್ತಾರೆ?
ಸಿ, ಅವರೊಬ್ರಿಗೆ ಎಕ್ಸಾಮ್ಷನ್ ಮಾಡೋಕ್ಕಾಗಲ್ಲ, ನೀವು ಶಾಲೆ ನಡೆಸಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಕಾಮನ್ ಆಗಿ ಎಲ್ರಿಗೂ ಇನ್ನು ಎರಡು ದಿನದಲ್ಲಿ ಮುಗಿಸ್ಬೋದು, ಮೂರು ದಿನದಲ್ಲಿ ಮುಗಿಸ್ಬೋದು, ನಾಲ್ಕು ದಿನದಲ್ಲಿ ಮುಗಿಸ್ಬೋದು, ಐದು ದಿನದಲ್ಲಿ ಮುಗಿಸ್ಬೋದು. ಅದಕ್ಕೆ ಕಾಮನ್ ಆಗಿ ರಜಾ ಎಲ್ರಿಗೂ ಹದಿನೆಂಟನೇ ತಾರೀಕಿನವರೆಗೆ ರಜಾ.